ನಮಸ್ಕಾರ, ನನ್ನ ಹೆಸರು ಆನಂದರಾವ್ ಅಂತ. ನಾನು ಹಾಸನ ಜಿಲ್ಲೆ ಅರಸೀಕೆರೆಯವನು. ನನಗೆ ಸುಮಾರು ಒಂದು ಹದಿನಾರು ವರ್ಷದಿಂದ ಡಿ ವಿ ಟಿ ಇತ್ತು. ಡಿ ವಿ ಟಿ ಆಗಿ ಅದನ್ನು ನನಗೆ ಇದಾಗಿತ್ತು, ಏನಂತಾರೆ ಅದನ್ನ ಅಲ್ಸರ್ ಆಗಿತ್ತು. ಎರಡೂ ಕಾಲುಗಳಲ್ಲೂ ಊತ ಇತ್ತು. ಸುಮಾರು ಹದಿನಾರು ವರ್ಷದಿಂದ ನಾನು ಅಲೋಪತಿ ಮಾಡಿದೆ, homeopathic ಮಾಡಿದೆ, ಆದರೂ ಕಂಟ್ರೋಲಿಗೆ ಬರ್ತಾ ಇರಲಿಲ್ಲ. ರಾತ್ರಿ ಹೊತ್ತು ತುಂಬ ಬರ್ನಿಂಗ್ ಇತ್ತು. ಹೀಗೆ ನನ್ನ ನೆಂಟರು ಯಾರೋ ಒಬ್ಬರು ಹೇಳಿದರು, ಮಾಹಿತಿ ಕೊಟ್ಟರು ನನಗೆ. ಕೊಲ್ಲಾಪುರದಲ್ಲಿ ಮಾಡರ್ನ್ homeopathic ಅಂತ ಇದ್ದಾರೆ, ಅಲ್ಲಿ ಡಾಕ್ಟರ್ ಮಾನೆ ಅಂತ ಇದ್ದಾರೆ, ಒಂದ್ಸತಿ ಭೇಟಿಯಾಗಿ ಅಂದರು. ನಾನು ಭೇಟಿಯಾದೆ. ಅವ್ರು ಹೇಳಿದ್ರು, ಆಯಿತು, ನಾನು ನನಗೆ ಒಂದು ವರ್ಷ ಸಮಯ ಕೊಡಿ, ಒಂದು ವರ್ಷದಲ್ಲಿ ನಾನು ಇದು ಪೂರ್ತಿ ಕ್ಯೂರ್ ಮಾಡ್ತೀನಿ ಅಂದರು. ಎರಡು ತಿಂಗಳು ಆಯಿತು ನಾನೀಗ ತೊಗೊಂಡು ಮೆಡಿಸಿನ್ಸು. ಆಲ್ಮೋಸ್ಟ್ ನನಗೆ ನೈಂಟಿ ಪರ್ಸೆಂಟ್ ಹೀಲ್ ಆಗಿದೆ. ಒಂದು ಸಿಕ್ಸ್ಟಿ ಏಯ್ಟಿ ಪರ್ಸೆಂಟ್ ಸ್ವೆಲ್ಲಿಂಗು ಕಮ್ಮಿ ಆಗಿದೆ. ಎಲ್ಲರೂ ಬನ್ನಿ, ನಂಬಿಕೆ ಇಡಿ homeopathic ಲ್ಲಿ, ಚೆನ್ನಾಗಿದೆ ಇವ್ರದ್ದು. ಧನ್ಯವಾದಗಳು.